ನಮಸ್ಕಾರ ಎಂದಿನಂತೆ ಮತ್ತೊಂದು ಚಿತ್ರದ ಜೊತೆಗೆ ಗುಂಪಿ ಅನ್ನುವ ಸಿನಿಮಾವನ್ನ ಹೊತ್ತು ಬಂದಿದ್ದೇವೆ ನನ್ನ ಆವತ್ತಿಂದ ಇವತ್ತಿನ ತನಕ ನನ್ನನ್ನು ಬೆಂಬಲಿಸ್ತಾ ಕತ್ತಲೆ ಕೋಣೆಯಿಂದ ಹಿಡಿದು ಇವತ್ತು ಗುಂಪಿ ತನಕ ನನ್ನನ್ನು ಬೆಂಬಲಿಸ್ತಾ ಬಂದಿರುವಂತಹ ನನ್ನ ಮಾಧ್ಯಮ ಮಿತ್ರರಿಗೆ ಮೊದಲಿಂದಾಗಿ ಧನ್ಯವಾದಗಳನ್ನ ಹೇಳ್ತೇನೆ ಹಾಗೆ ನನ್ನ ಒಂದಿಷ್ಟು ಸಿನಿಮಾಗಳನ್ನ ನಾನು ನಿರ್ದೇಶನ ಮಾಡೋದು ಅಲ್ಲದೆ ಒಂದಿಷ್ಟು ಸಿನಿಮಾಗಳಿಗೆ ಆಕ್ಷನ್ ಕಟ್ ಹೇಳಿದ ಡೈರೆಕ್ಟರ್ಗಳಿದ್ದಾರೆ ಇಲ್ಲಿ ಅವರಿಗೂ ಕೂಡ ನನ್ನ ವಂದನೆಗಳು ಇವತ್ತು ನಾನು ಬುಂಪಿ ಸಿನಿಮಾದ ಬಗ್ಗೆ ಮೊದಲನೇ ಕನಸು ಹೊತ್ತು ಬರಲಿಕ್ಕೆ ಕಾರಣ ನನ್ನ ನಿರ್ಮಾಪಕ ವಿಕಾಸ್ ಯಶ್ ಶೆಟ್ಟಿ ಅವರು ಈ ಕಥೆಯನ್ನು ಮಾಡಲಿಕ್ಕೆ ನಾನು ಕಾರಣ ಭೂತರಲ್ಲ ಅವರೇ ಯಾಕಂತ ಹೇಳಿದ್ರೆ ಅವ್ರದ್ದು ಮಂದರ್ತಿ ಹತ್ರ ಉಡುಪಿ ಜಿಲ್ಲೆಯವರವರು ಆ ಭಾಗದಲ್ಲಿ ಜಾಸ್ತಿ ಗುಂಕಿ ಸಮುದಾಯದವರು ಇರೋದ್ರಿಂದ ನನ್ನಕ್ಕಿಂತ ಹೆಚ್ಚು ನಾನು ನಕ್ಸಲ್ ಪೀಡಿತ ಪ್ರದೇಶ ಮುದೂರು ಕೊಲ್ಲೂರು ಭಾಗದವನು ನಮ್ಮ ಕಡೆ ಈ ಗುಂಕಿ ಆಚರಣೆ ಕಮ್ಮಿ ಅಂದ್ರೆ ನಮ್ದು ಒಂದೇ ಜಿಲ್ಲೆಯಾದ್ರೂ ಕೂಡ ನಾವು ಸ್ವಲ್ಪ ಮಲ್ನಾಡು ತಪ್ಪು ಪ್ರದೇಶದವರು ಆ ಗುಂಕಿ ಬಗ್ಗೆ ನಾವು ಮೊದಲೆಲ್ಲ ವರದಿಗಳನ್ನ ಮಾಡ್ತಾ ಇದ್ದೀವಿ ಮಾಧ್ಯಮದಲ್ಲಿ ವರದಿಗಾರನಾಗಿರುವಾಗ ಪ್ರತಿ ವರ್ಷ ಹೋಳಿ ಹಬ್ಬಕ್ಕೆ ಅದನ್ನ ವರದಿಗಳನ್ನ ಮಾಡ್ತಾ ಇದ್ದೇನೆ ಅದರ ಆಳ ಗೊತ್ತು ಅಂತರ ಗೊತ್ತು ಅದರ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ವಿಚಾರಗಳ ಗೊತ್ತು ಈ ವಿಚಾರಗಳನ್ನ ಇಟ್ಟುಕೊಂಡು ಇದ್ರ ಬಗ್ಗೆ ಏನೋ ಮಾಡಬೇಕು ಅನ್ಕೊಂಡಿದ್ದೆ ಅದೇ ಟೈಮ್ಗೆ ನನ್ನ ಮೇಲಿನಂತಿಗೆ ಹಿಡಿಸುವಂತ ಒಬ್ಬ ನಿರ್ಮಾಪಕ ಅವರಾಗಿ ನನ್ನ ಅವರು ಆತ್ಮೀಯರು ಅವರು ಸಂದೇಶ ಒಂದು ಕೆಲಸ ಮಾಡಿ ಈ ಗುಂಪಿ ಬಗ್ಗೆ ಒಂದು ಒಂದು ದೊಡ್ಡ ಸಿನಿಮಾ ಮಾಡ್ಬೇಕಂತಾನೆ ಅವರು ಕನ್ಸುತ್ತಿದ್ದು ಪ್ರಸ್ತುತ ಚಿತ್ರರಂಗದ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ನಾನು ಹೇಳಿದೆ ಹಣ ಅಷ್ಟು ಬಗ್ಗೆ ದೊಡ್ಡದಾಗ ಆಲೋಚನೆ ಮಾಡೋದು ಬೇಡ ಚಿತ್ರರಂಗ ಸರಿ ಹೋಗ್ಲಿ ಹಾಕಿದ ದುಡ್ಡು ಬರುತ್ತೋ ಇಲ್ಲೋ ಗೊತ್ತಿಲ್ಲ ಅಂತ ಪರಿಸ್ಥಿತಿ ಚಿತ್ರರಂಗಕ್ಕಿದೆ ನಾವು ನಿಧಾನವಾಗಿ ಮಂದಗತಿಯಲ್ಲಿ ಹೋಗೋಣ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಇವತ್ತಿನ ವ್ಯವಸ್ಥೆ ತುಂಬಾ ಹದಗೆಟ್ಟಿದೆ ಅದು ಸರಿಯಾದ ಮೇಲೆ ಸಿನಿಮಾ ದೊಡ್ಡ ಪ್ರಮಾಣದಲ್ಲಿ ಮಾಡೋಣ ಇದೇನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳುವಂಥದ್ದು ಏನಿಲ್ಲ ಅಂತ ಹೇಳಿ ಹಾಕಿದ್ವಿ ಆದರೂ ಕೂಡ ಒಂದು ಹಂತಕ್ಕೆ ಸಿನಿಮಾ ಬಜೆಟ್ ಕೊಟ್ಟಿದ್ದಾರೆ ಆ ಭಾಗದ ಕಲ್ಚರ್ ಬಗ್ಗೆ ಆ ಭಾಗದ ವಿಚಾರಗಳ ಬಗ್ಗೆ ಒಂದು ಎರಡು ತಿಂಗಳು ಅವ್ರ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಅವರದನ್ನ ಇಂಚಿಂಚು ಮಾಹಿತಿಯನ್ನ ಕೊಟ್ಟು ಉಡುಪಿ ಸಮುದಾಯದ ಜನರಗಳ ಜೊತೆಗೆ ಅದರ ಬಗ್ಗೆ ಮಾಹಿತಿಯನ್ನು ತಗೊಂಡು ಮಂದರ್ತಿಯಲ್ಲಿರುವಂತಹ ಹೆರಿಮನೆಗೆ ಹೋಗಿ ಅಂದ್ರೆ ಕೂಡುಕಟ್ಟು ಅಂತ ಇರುತ್ತೆ ಆ ಕೂಡುಕಟ್ಟಿಗೆ ಹೋಗಿ ಅವರ ನಲವತ್ತೆಂಟು ಕೂಡುಕಟ್ಟನವರ ಜೊತೆಗೆ ಮಾತನಾಡಿ ಅಲ್ಲಿ ಬೇರೆ ಬೇರೆ ಎರಡು ವಿಂಗ್ ಇದೆ ಅವ್ರ ಜೊತೆ ಕೂಡ ಮಾತನಾಡಿ ಅವರು ಮಲ್ಲಿಕಾರ್ಜುನ ಆರಾಧನೆ ಮಾಡಿಕೊಂಡು ಬಂದಿರುವ ಪದ್ಧತಿ ಬಗ್ಗೆ ತಿಳ್ಕೊಂಡು ಗೋವಾದಲ್ಲಿ ಪೋರ್ಚುಗೀಸರ ದಾಳಿ ಆಗತ್ತೆ ದಬ್ಬಾಳಿಕೆ ಆಗತ್ತೆ ಆ ದಾಳಿ ದಬ್ಬಾಳಿಕೆಯಿಂದ ಏನು ಮಾಡೋದು ಎಂದು ತೋಚದೆ ಕರಾವಳಿಯತ್ತ ಮುಖ ಮಾಡಿದಂತಹ ಈ ಕೊಡವಿ ಸಮುದಾಯ ತುಂಬಾ ಮುಗ್ಧ ಜನ ಕರಾವಳಿಯಲ್ಲಿ ರಾಜ ಮನೆತನದ ಆಶಯನ ಪಡೆದುಕೊಳ್ತಾರೆ ಹಿಂದೆಲ್ಲ ರಾಜಮನತನದ ಆ ಪದ್ಧತಿ ಇತ್ತು ನಮ್ಮ ಕರಾವಳಿ ಭಾಗದಲ್ಲ ಎಲ್ಲ ಕಡೆನೂ ಇತ್ತು ಅಲ್ಲಿ ಆ ಭಾಗದಲ್ಲಿ ಆಶಯನ ಪಡ್ಕೊಂಡು ಅಲ್ಲಲ್ಲಿ ತಮ್ಮ ಕುಲಕಸುಬನ್ನು ಮಾಡಿಕೊಂಡು ಆ ಕುಲಕಸುಬಿನ ಜೊತೆಗೆ ತಮ್ಮ ಸಂಪ್ರದಾಯ ಆಚಾರ ವಿಚಾರಗಳನ್ನ ಉಳಿಸ್ಕೊಳ್ಬೇಕು ಅನ್ನುವ ಒಂದು ದೃಢ ನಿರ್ಧಾರದಲ್ಲಿ ಅವರು ಹೋರಾಟ ಇವತ್ತು ಕೂಡ ಆವಾಗ ವೇದಿಕೆಯಲ್ಲಿ ನಮ್ಮ ಗುಂಪಿ ಸಮುದಾಯದ ಸೋದರಿಬ್ಬರು ಮಾತಾಡ್ತಾ ಇರುವಾಗ ನಿಮಗೆ ಅನಿಸ್ತಿರ್ಬೇಕು ಎಷ್ಟು ಮುಗ್ಧತೆ ಅವರಲ್ಲಿದೆ ಕಲ್ಮಶ ಇಲ್ಲ ಅಂದ್ರೆ ಆ ಕತೆ ಮಾಡುವಾಗ್ಲೂ ಕೂಡ ಅವ್ರ ಮನೆಗೆ ಹೋಗುವಾಗ್ಲೂ ಕೂಡ ಅವರು ನೀವು ಸಿನಿಮಾ ಮಾಡೋದಾದ್ರೆ ಅಡ್ಡಿಲ್ಲ ವೆಜ್ ಬಿಟ್ಟು ಬರಬೇಕು ನಾವು ಮಲ್ಲಿಕಾರ್ಜುನ ಆರಾಧನೆ ಮಾಡ್ತೀವಿ ನೀವು ಖಾಲಿ ಚಪ್ಪಲೆ ಹಾಕ್ಬಾರ್ದು ಹೀಗೆಲ್ಲ ವಿಚಾರಗಳನ್ನ ನಮ್ಗೆ ಹೇಳಿದ್ರು ಅವ್ರ ಜೊತೆಗೆ ನಮ್ಮ ಇಡೀ ತಂಡ ಇವರಂತೂ ಭಟ್ರು ನಾನ್ ವೆಜ್ ತಿನ್ನಲ್ಲ ನಮಗಂತೂ ಡೈಲಿ ವೆಜ್ ಬೇಕು ಚಟ್ರು ನಾವು ಹಾಗಾಗಿ ನಮ್ಗೆ ಒಂದಿನ ಮೀನ್ ಇಲ್ಲ ಚಿಕನ್ ಇಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ ಆ ನೆಲತ್ತು ನೆನಪಿನ ಅವ್ರ ಜೊತೆಗೆ ನಾವು ಎಲ್ಲ ಕೆಲಸಗಳನ್ನ ಮಾಡಿದ್ವಿ ಅಷ್ಟೇ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ವಿ ಇದು ಕೇವಲ ಒಂದು ಸಿನಿಮಾವಲ್ಲ ನಮ್ಮ ಭಾವನೆ ಭಾವನಾತ್ಮಕವಾದ ನಮ್ಮ ಸಂಬಂಧ ಕೇವಲ ಸಿನಿಮಾ ಅಂತ ಹೇಳಿ ನಾವು ಇದನ್ನ ಮಾಡಿಲ್ಲ ಸಿನಿಮಾ ಎಂಟರ್ಟೈನ್ ಮಾಡುತ್ತೆ ಬಟ್ ಭಾವನಾತ್ಮಕವಾಗಿ ನಾವೊಂದು ಒಂದು ಸಬ್ಜೆಕ್ಟ್ ಅನ್ನ ಇಟ್ಕೊಂಡು ಮಾಡಿದಾಗ ಅದನ್ನ ಕಥಾರೂಪವಾಗಿ ಕಥಾ ರೂಪಕವಾಗಿ ನಾವು ಹೇಳಿದಾಗ ಅದು ನಮ್ಗೆ ತುಂಬಾ ಎಮೋಷನ್ ಆಗುತ್ತೆ ಈ ಸಿನಿಮಾದ ಟ್ಯಾಗ್ಲೈನ್ ಹೇಳ್ತಿದ್ದಂಗೆ ಇದು ಸಂಸ್ಕೃತಿಯ ಸತ್ತು ಅಂತ ನಮ್ಮ ಕರಾವಳಿ ಭಾಗದಲ್ಲಿ ಅನೇಕ ಜನಪದ ಸಂಸ್ಕೃತಿಗಳಿದೆ ಕಲೆಗಳಿದೆ ಆಚಾರಗಳಿದೆ ವಿಚಾರಗಳಿದೆ ಹಾಗೆ ಈ ಗುಂಪಿಯು ಕೂಡ ಒಂದು ವಾದ್ಯ ಒಂದು ತಬಲ ಹೆಂಗೆ ನಾವು ಹೇಳ್ತೀವಿ ಬೇರೆ ಭಾಗದಲ್ಲಿ ಇದೂ ಕೂಡ ಒಂದು ವಾದ್ಯ ಮಣ್ಣಿನ ಮಡಿಕೆಯ ಮೇಲೆ ಒಂದು ಚರ್ಮದ ಹೊದಿಕೆಯನ್ನ ಇಟ್ಟಿರುವಂತಹ ಒಂದು ವಾದ್ಯ ಇವರದೇ ಆದ ಒಂದು ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳಿದೆ ಇವರು ಹಕ್ಕಿ ಪುಕ್ಕಗಳನ್ನ ಹೇಗೆ ತೆಗಿತಾರೆ ಒಂದು ಹಕ್ಕಿಗೂ ಕೂಡ ನೋವು ಮಾಡದೆ ಅವರು ಹಾಕಿರುವಂತಹ ಗರಿಯನ್ನ ಹೇಗೆ ತೆಗಿತಾರೆ ಅನ್ನೋ ವಿಚಾರಗಳು ಗಮ್ಮನ್ನ ಇಟ್ಟು ಹಕ್ಕಿ ಪುಕ್ಕಗಳನ್ನ ತೆಗಿತಾರೆ ಆ ಹಕ್ಕಿ ಇಂಥ ದಿನ ಬಂದಲ್ಲಿ ಕುತ್ಕೊಳ್ಳುತ್ತೆ ಅನ್ನೋ ಒಂದು ಸೂಕ್ಷ್ಮತೆ ಈ ಜನಾಂಗದಲ್ಲಿದೆ ಇವೆಲ್ಲವೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ನಮಗೆ ಅಚ್ಚುಕಟ್ಟಾಗಿ ನೀಟಾಗಿ ಈ ಜನಪದ ಕಲೆಯನ್ನ ಯಾವ ರೀತಿ ಹೆಣೆಬೇಕು ಈ ಕಥೆಯನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಅನ್ನೋ ನಮ್ಮ ನಮ್ಮ ಒಂದು ಹಂತಕ್ಕೆ ನಮ್ಮ ವಿವೇಚನೆಗೆ ತಕ್ಕಂತೆ ನಾವು ಮಾಡಿದ್ದೀವಿ ಎಲ್ಲರೂ ಬೆಂಬಲಿಸಿ ಇನಾಮದಾರ್ ಅನ್ನುವ ಒಂದು ಕಮರ್ಷಿಯಲ್ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬೇರೆ ಗುಂಪಿ ಅನ್ನುವ ಒಂದು ಸಂಸ್ಕೃತಿಯ ಸದ್ದು ಇನ್ನೊಂದು ಆಯಾಮ ಕನ್ನಡದಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬೇಕು ಬೇಕು ಅಂತ ಇದ್ದಾರೆ ಹಾಗಾಗಿ ನಾವು ಗುಂಪಿ ಹೊತ್ತು ಬಂದಿದ್ದೀವಿ ಗುಂಪಿ ಸದ್ದನ್ನ ನಾವು ಮಾಡ್ತೀವಿ ಆ ಸದ್ದಿಗೆ ನೀವು ಧ್ವನಿಯಾಗಿ ಹಾಡು ಮತ್ತೆ ಸತ್ತು ಎರಡು ಸೇರಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಂಗೀತದ ರಸಮಂಜರಿ ಅಂತ ಹೇಳ್ತೇನೆ ಹಾಗೆ ನೀನು ಮಾತಾಡ್ಲಿಕ್ಕೆ ಸುಮಾರು ಇದ್ದಾರೆ ಅವ್ರದೆಲ್ಲದೂ ಒಂದೊಂದು ನಿಮಿಷ ಪರಿಚಯ ಮಾಡ್ಕೊಡ್ತೀನಿ ಆ ಕಡೆ